Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಇವತ್ತು ಅಮಾವಾಸ್ಯೆ ನೋಡಿ, ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ. ಹಾಗಾಗಿ ಬೇಗ ಅಂತೇನಿಲ್ಲ, ಯಾಕಂದರೆ ಬೇಗ ಎದ್ದು ಮಗಳನ್ನ ಕಾಲೇಜಿಗೆ ಕಳಿಸೋದು ಆ ರೀತಿಯಾಗಿ ಏನು ಕೆಲಸ ಜಾಸ್ತಿ ಇರಲಿಲ್ಲಲ್ಲ. ಸ್ವಲ್ಪ ಲೇಟಾಗೇ ಎದ್ದೆ ನೋಡಿ. ಎದ್ದು ಏನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಆಯಿತು, ಟಿಫನ್ ಕೂಡ ಆಯ್ತು ನೋಡಿ. ಹಾಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿನ ದಿನದಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಹಾಗೆ ಸ್ವಲ್ಪ ಇವತ್ತು ನಾನೇನು ಊರಿಗೆ ಹೋಗ್ತಾ ಇದ್ದೀನಲ್ಲ, ಅಂದರೆ ಕಾಶಿ ಯಾತ್ರೆಗೆ, ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇತ್ತು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ಹಾಗೆ ಅಡುಗೆ ಕೂಡ ಇನ್ನೂ ಏನೂ ಇಲ್ಲ ನೋಡಿ, ಏನು ಮಾಡ್ತೀನಿ ಅಂಥೇಳಿ ಆದರೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಪ್ಯಾಕಿಂಗ್ ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಪೂಜೆ ಕೂಡ ಆಯ್ತು ನೋಡಿ. ಇವತ್ತು ಹೋದ ವರ್ಷ ಎಲ್ಲ ನಮ್ಮ ಮನೆಯವರು ಏನದು ಬಸವಣ್ಣ ಅಂದರೆ ದೇವ್ರು ಬರ್ತಾವಲ್ಲ ಬಸವಣ್ಣ, ಅವನ್ನೆಲ್ಲ ಪಿ ಒ ಪಿದು ಮಾಡಿರ್ತಾರೆ ನೋಡಿ. ಗುರ್ತಿರೇ ಗುರ್ತಾಗಿಲ್ಲ ಅವರಿಗೆ, ತೊಗೊಂಡು ಬಂದುಬಿಟ್ಟಿದ್ರೆ. ವೈಟ್ ಕಲರ್ ತುಂಬ ನೋಡೋಕ್ಕೇನು ತುಂಬ ಚೆನ್ನಾಗಿ ಅನ್ನಿಸ್ತಾವ. ಅದು ಮಣ್ಣು ಪೂಜೆ ಆಗಿ ಮರುದಿವ್ಸ ನಾವು ಮಣ್ಣಿನ ಮಾಳ್ಗೆ ಮೇಲೆ ಇಟ್ಟರೆ ಮಳೆ ನೀರಿಗೆ ಅದೆಲ್ಲ ಕರಗಿ ಹೋಗ್ಬಿಡ್ಬೇಕು. ಬಟ್ ಆ ರೀತಿಯಾಗೇನು ಆಗಿರಲಿಲ್ಲ, ಅದು ಸುಮ್ಮನೆ ಆಟ ಆಡೋಕೆ ಮಕ್ಳಿಗೆ ಕೊಟ್ಟೆ ನಾನು ಹೋದ ವರ್ಷ. ನಶ್ ನಿಶ್ಚು ನಕ್ಷಲ್ ಬಂದಿದ್ರಲ್ಲ, ಆವಾಗ ಅವ್ರು ಆಟ ಆಡ್ಲಿಕ್ಕೆ ಕೊಟ್ಟಿದ್ದೆ ನೋಡಿ ಅದು ಮಣ್ಣೆತ್ತು. ಆದರೆ ಒಳಗಡೆ ಏನದು ಮಳೆ ಗಿಳಿ ಎಲ್ಲ ಇರ್ತಾವೆ ಅದ್ರೊಳಗೆ. ಹಾಗಾಗಿ ಈ ವರ್ಷ ನಾನು ನಾನೇ ನಮ್ಮ ಮನೆಯವ್ರ ಜೊತೆಗೆ ಹೋಗಿ ಮಣ್ಣೆತ್ತು ಎಲ್ಲ ತೊಗೊಂಡು ಬಂದಿದ್ದೀನಿ ನೋಡಿ. ಮಣ್ಣಿಂದನೇ ಮಾಡಿರುವಂಥ ಮಣ್ಣೆತ್ತಿನ ಎತ್ತುಗಳು ತೊಗೊಂಬಂದು ಪೂಜೆ ಮಾಡಿದ್ದೀವಿ ಇವತ್ತು. ಅದೇ ಶ್ರೇಷ್ಠ ನೋಡಿ, ಮಣ್ಣಿಂದ ಮಾಡಿರೋದೇ ಶ್ರೇಷ್ಠ. ಈಗೆಲ್ಲ ಕಲರಲ್ಲಿ ಕಲರ್ ಕಲರಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ, ಬಟ್ ನೋಡ್ಲಿಕ್ಕೆ ಅಷ್ಟೇ ಚಂದವು. ಹಾಗಾಗಿ ಈ ವರ್ಷ ನಾವು ಮಣ್ಣೆತ್ತು ಅಮ್ ಅಮಾವಾಸ್ಯೆ ದಿನ ಮಣ್ಣೆತ್ತಿನ ಪೂಜೆನೇ ಮಾಡಿದ್ವಿ, ಬಸವಣ್ಣನ ತೊಗೊಂಡು ಬಂದು. ಬನ್ನಿ ಫ್ರೆಂಡ್ಸ್, ಪೂಜೆ ಯಾವ ರೀತಿ ಮಾಡಿದ್ದೀನಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ಸ್ವಲ್ಪ ಬೇಗ ಬೇಗನೆ ಕೆಲಸ ಆಗಿಬಿಡುತ್ತೆ ನೋಡಿ ಈಗ, ಯಾಕಂದರೆ ಅರ್ಜೆಂಟಾಗಿ ಟಿಫನ್ನು ಅಡುಗೆ ಅಂತ ಏನು ಮಾಡ್ಕೋತ ಕೂಡೋದು ಇರೋಂಗಿಲ್ಲ. ನಮ್ಮನೆಯವ್ರು ಕೂಡ ಒಂಬತ್ತುವರೆ ಹತ್ತು ಹತ್ತುವರೆ ತನಕ ಹೋಗ್ತಾರೆ ನೋಡಿ ಅವರು ಹೊರಗಡೆ ಕೆಲ್ಸಕ್ಕೆ. ಹಾಗಾಗಿ ನಾನು ಅದ್ರ ಒಳಗೆ ನಾನು ಟಿಫನ್ ಒಂದು ರೆಡಿ ಮಾಡೋದಿರುತ್ತೆ. ಅವ್ರು ಹೋದ ನಂತರ, ಕೆಲ್ಸಕ್ಕೆ ಹೋದ ನಂತರ ನಾನು ಏನಾದರೂ ಅಡುಗೆ ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೋತೀನಿ. ಹಾಗಾಗಿ ಈಗ ಅರ್ಜೆಂಟ್ ಅಂತೇನಿಲ್ಲ. ಬನ್ನಿ, ಈಗ ನಾನು ಪೂಜೆ ಯಾವ ರೀತಿ ಮಾಡಿದ್ದೀನಿ, ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಹಾಗಾಗಿ ಇವಾಗ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ನಾನು ನೈಟಿ ಏನು ಹಾಕೋತಿದ್ನಲ್ಲ ಅದ್ರ ಅದೇ ಥರನೇ ಇದು ಲಾಂಗ್ ಫ್ರಾಕ್ ನೋಡಿ, ಇದೇ ಥರ ಹಾಕ್ಕೊಂಡಿದ್ದೀನಿ ಈಗ. ಆಲ್ರೆಡಿ ವೀಡಿಯೋದಲ್ಲೆಲ್ಲ ನೋಡಿದ್ದೀರ. ನೈಟಿಗಿಂತ ಇದೇ ಬೆಟರ್ ಅಂತ ಅಂದ್ಕೊಂಡು ಈಗ ಇದನ್ನೇ ಯೂಸ್ ಮಾಡ್ತಿದ್ದೀನಿ ನಾನು. ನೈಟಿ ಕೂಡ ಹಾಕ್ತೀನಿ, ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಈಗ. ಸುಮ್ಮನೆ ಬಟ್ಟೆ ಎಲ್ಲ ಇಟ್ಟಿಟ್ಟು ವೇಸ್ಟ್ ಆಗಿಬಿಡ್ತಾವ. ಅವಾಗಾದ್ರೆ ಮಗಳು ಇದ್ಲು ನೋಡಿ, ಸ್ವಲ್ಪ ದೊಡ್ಡ ಸೈಜ್ ಆಗ್ತಿತ್ತು ನಂದು, ಅವಳಿಗೆ ಕರೆಕ್ಟ್ ಏನು ಸ್ಟಿಚ್ ಮಾಡಿಸ್ಕೊಂಬಂದು ಹಾಕ್ಕೊಂಬಿಡ್ತಿದ್ಲು. ಬಟ್ ಈಗ ನಾನೇ ಹಾಕ್ಕೊಂಡು ಸುಮ್ಮನೆ ಎಲ್ಲ ಹಾಕ್ಕೊಂಬಿಡೋಣ ಅಂತ ಈಗ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಕಾಣಿಸ್ತಿದೆ ನೋಡಿ. ಬನ್ನಿ ಫ್ರೆಂಡ್ಸ್, ಪೂಜಾ ತೋರಿಸ್ತೀನಂತ ನಾನು. ಈ ವಿಡಿಯೋ ಬಂದು ಅಮಾಸಿ ಹಿಂದಿನ ದಿನ ನೋಡಿ, ನಾವು ಬಸವಣ್ಣನ ತೊಗೊಂಡು ಬರೋಣ ಅಂಥೇಳಿ ಹೋಗ್ತಾಯಿದ್ವಿ. ತುಂಬ ರೇಟ್ ಹೇಳ್ತಾಯಿದ್ರು ನೋಡಿ. ಒಂದು ಕಡೆ ಹೋಗಿದ್ವಿ, ಮೂವತ್ತು ರೂಪಾಯಿ ಅಂತ ಹೇಳಿದರು. ಅಲ್ಲಿ ಅಷ್ಟು ಸರಿ ಇರಲಿಲ್ಲ ಅಂತೇಳಿ ಇಲ್ಲಿ ಐವತ್ತು ರೂಪಾಯಿ ಕೊಟ್ಟು ಬಸವಣ್ಣನ ನಾವು ಪೂಜೆಕ್ಕಾಗಿ ತೊಗೊಂಡು ಬಂದ್ವಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ನಾನು ಮನೆಯಲ್ಲಿ. ಏನು ತುಂಬ ಅಂದ್ರೆ ತುಂಬ ಕಾಸ್ಟ್ಲಿ ನೋಡಿ ಹೂವು ಅದೆಲ್ಲ, ಕಾಯಿ ಅದೆಲ್ಲ ಹೊಡೆದಿದ್ದೀನಿ ನೋಡಿ, ತೆಂಗಿನಕಾಯಿ ಎಲ್ಲ. ಮಲ್ಲಿಗೆ ಹೂವು ಅದೆಲ್ಲ ಕೇಳಿದರೆ ಅರವತ್ತು ಎಪ್ಪತ್ತು ಎಂಬತ್ತು ರೂಪಾಯಿ ಮಾರು ಅಂತ ಹೇಳ್ತಾಯಿದ್ರು. ಮೊಳ ಬಂದು ನಲ್ವತ್ತು ರೂಪಾಯಿ ಅಂತ ಹೇಳಿದರು. ಹಾಗಾಗಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ಅದು ಸ್ವಲ್ಪ ಬಾಡೋದಂಗಾಗಿತ್ತು. ಮಳೆ ಕೂಡ ಸ್ಟಾರ್ಟ್ ಆಗಿಬಿಡ್ತು ನಾವು ಬಜಾರ್ಗೆ ಹೋದಾಗ. ಹಾಗಾಗಿ ಈ ಶಾವಂತಿಗೆ ಹೂವು ಏನು ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ, ಪೂಜೆ ಅದೆಲ್ಲ ಮಾಡಿ ಇಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ನಮ್ಮ ಮನೆಯವ್ರು ಅದೇ ಅಂದರು, ಇಲ್ಲ ಸ್ವಲ್ಪ ಮಲ್ಲಿಗೆ ಹೂವು ಕೂಡ ತಗೋ ಅಂತ. ಮಳೆ ಸ್ಟಾರ್ಟ್ ಆಗಿಬಿಡ್ತು, ಬಟ್ ಬೇರೆ ಕಡೆ ಹೋಗೋಣ ಅಂದರೆ ಹೇಳಿದ್ನೆಲ್ಲ ಜೋರಾಗಿಯೇ ಮಳೆ ಬಂತು. ಹಾಗಾಗಿ ನಾನು ಶಾವಂತಿಗೆ ಹೂವು ಅಷ್ಟೇ ತೊಗೊಂಡು ಬಂದೆ ನೋಡಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಇವತ್ತು ಅಮಾವಾಸ್ಯೆ ದಿನ, ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಪೂಜೆ ಮಾಡಿದ್ದಿತ್ತು. ನೋಡ್ತಾ ಇರ್ಬೋದು. ನನಗಂತೂ ಖುಷಿ ಅನ್ನಿಸ್ತು ನೋಡಿ, ಈ ವರ್ಷ ಮಣ್ಣಿಂದ ಮಾಡಿರುವಂಥ ಬಸವಣ್ಣನ ತೊಗೊಂಬಂದು ಪೂಜೆ ಮಾಡಿದ್ದೆ. ಪಾಪ ಹೋದ ವರ್ಷ ತೊಗೊಂಡು ಬಂದುಬಿಟ್ಟಿದ್ರು ನಮ್ಮ ಮನೆಯವ್ರ, ಮನೆಯೊಳಗೆ ಬಂದುಬಿಟ್ಟಿದ್ರು. ಮತ್ತು ರಿಟರ್ನ್ ಯಾಕೆ ತಂದಿದ್ದು ವಾಪಸ್ ಕಳಿಸ್ಬೇಕಂತ ಹೇಳಿ ನಾನು ಅವನ್ನೇ ಇಟ್ಟು ಪೂಜೆ ಮಾಡಿದ್ದೆ. ಪಿ ಒ ಪಿ ನೋಡಿ ಅವೆಲ್ಲ ಒಳಗಡೆ ಮಳೆ ಗಿಳೆ ಎಲ್ಲ ಫಿಕ್ಸ್ ಮಾಡಿ ಮಾಡಿರ್ತಾರೆ ಅವನ್ನ. ನೋಡಿ, ಈ ರೀತಿಯಾಗಿ ಪೂಜೆ ಆಯಿತು. ಹಾಗೆ ಟಿಫನಿಗಾಗಿ ನಾನು ಸಾಬುದಾನಿ ಕೀಸ್ ಅಂತೇಳಿ ಮಾಡಿದ್ದೆ ನೋಡಿ. ಸಾಬುದಾನಿ ಉಪ್ಪಿಟ್ಟಾದರೂ ಅನ್ಬೋದು, ಕಿಚಡಿ ಆದರೂ ಅನ್ಬೋದು ನೋಡಿ ನೀವು. ಪೂಜೆ ಅದೆಲ್ಲ ಆದ ನಂತರ ಈ ರೀತಿಯಾಗಿ ಟಿಫನ್ ರೆಡಿ ಮಾಡಿದ್ದೆ ನಾನು. ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರು ನನಗಿಷ್ಟು ಭಾಳ ಆಗುತ್ತಾ, ಇಷ್ಟೇ ಸಾಕು ನೋಡು ಅಂಥೇಳಿ ಹೇಳ್ತಾ ಇದ್ದರು. ನೋಡ್ತಾ ಇರ್ಬೋದು, ಸ್ವಲ್ಪನೇ ಸ್ವಲ್ಪ ಟಿಫನ್ ಆಯಿತು, ಊಟ ಆಯಿತು, ಒಂಚೂರೇ ಮಾಡ್ತಾರೆ ನೋಡಿ ಅವರು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಸೂಪರಾಗಿ ಟೇಸ್ಟಿಯಾಗಿ ಬಂದಿದ್ದು. ಬಟ್ ಅವರು ಟಿಫನ್ ಅಂದರೆ ಎಷ್ಟು ತಿನ್ಬೇಕು ಅಷ್ಟೇ ತಿನ್ಬೇಕಂತ ಹೇಳಿ ನಾನು ಹಾಕಿಕೊಟ್ಟಿದ್ರಾಗ ಒಂದು ಚೂರು ತಿಂದು ಟೀ ಅದು ಕುಡಿದ್ಬಿಟ್ಟು ಅವರು ಹೊರಗಡೆ ಹೋದ್ರು ನೋಡಿ. ಹಾಗೆ ನಾನು ಪ್ಯಾಕಿಂಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವತ್ತಿನ ದಿನ ಆಗಲಿಲ್ಲ ನನಗೆ ಪ್ಯಾಕಿಂಗ್ ಮಾಡೋದು ಎಲ್ಲ. ಹಾಗೆ ಇವತ್ತು ಏನು ಸ್ವಲ್ಪ ಫ್ರೀಯಾಗಿದ್ದೀನಲ್ಲ ಬಿಡು ಅಂದ್ಕೊಂಡು ಸಾಯಂಕಾಲ ಟೈಮು ಅವಲಕ್ಕಿ ಕೂಡ ಮಾಡ್ಕೊಂಡ್ರಾಯ್ತು. ಯಾಕಂದರೆ ದಿನ ಬಿಟ್ಟಂಗೆಲ್ಲ ಕೆಲಸ ಮತ್ತು ಒಂದೊಂದೇ ಆಗಿ ನನಗೆ ಭಾಳ ಆಗ್ತಾವಂಥೇಳಿ ನಾನು ಅವತ್ತೇನು ಪ್ಯಾಕಿಂಗ್ ಇರಲಿಲ್ಲಲ್ಲ ಅಂಥೇಳಿ ನಾನು ಅವಲಕ್ಕಿನ ಮಾಡಿಕೊಂಡೆ ನೋಡಿ. ನೋಡ್ತಾ ಇರ್ಬೋದು, ಹಳದಿ ಕಲರ್ ಆದರೂ ಮಾಡ್ಕೋಬೋದು ಅವಲಕ್ಕಿ ಅಂದರೆ ಹಸಿಮೆಣ್ಸಿಕಾಯಿ ಈ ರೀತಿಯಾಗಿ ಹಾಕಿ ಮಾಡ್ಕೋಬೋದು ಒಗ್ಗರಣೆಗೆ ನೀವು. ನಾನು ಸ್ವಲ್ಪ ಕೆಂಪು ಅವಲಕ್ಕಿ ಅಂದರೆ ಖಾರ ಪುಡಿ ಅದೆಲ್ಲ ಹಾಕಿ ಮಾಡೋಣ ಚೆನ್ನಾಗಿರುತ್ತಾ ಅಂಥೇಳಿ ಈ ರೀತಿಯಾಗಿ ರೆಡ್ ಕಲರ್ ಅವಲಕ್ಕಿ ಕೂಡ ಮಾಡಿಕೊಂಡೆ. ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳಿಲ್ಲ ನೋಡಿ ನಾನು. ಹಾಗೆ ಒಂದು ಸ್ವಲ್ಪ ಶೇಂಗಾ ಕೂಡ ಹುರಿದಿಟ್ಕೊಂಡೆ. ಮಗಳಿಗೆ ಊರಿಗೆ ಹೋಗ್ಬೇಕಾದ್ರೆ ಒಂದಿನ ಹೋಗಿ ಭೇಟಿಯಾಗಿ ಬರ್ತೀನಲ್ಲ, ಆವಾಗ ಅವಳಿಗೆ ಕೂಡ ಒಂದು ಸ್ವಲ್ಪ ಅವಲಕ್ಕಿ ನಂತರ ಶೇಂಗಾ ಉಂಡೆ ಕೊಟ್ಟು ಬರೋಣ ಅಂಥೇಳಿ ಶೇಂಗಾ ಕೂಡ ಹುರಿದಿಟ್ಟಿದ್ದೆ ನಾನು. ಯಾಕಂದರೆ ಇವತ್ತು ಹುರಿದಿಟ್ಟರೆ ನಾಳೆಗೆ ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಡಿಸ್ಬೋದು ನೋಡಿ. ನೀವು ಉಂಡೆ ಕಟ್ಬೋದು, ಕಟ್ಟಬೇಕಾದ್ರೆ ಶೇಂಗಾದ ಸಿಪ್ಪೆ ಬೇಕಾದ್ರೆ ಬಿಡಿಸ್ಬೋದು, ಇಲ್ಲಾಂದರೆ ಹಾಗೆ ಮಿಕ್ಸಿ ಕೂಡ ಮಾಡ್ಕೋಬೋದು ನೀವು. ನಾನು ಶೇಂಗಾ ಬೆಲ್ಲ ಒಂಚೂರು ತುಪ್ಪ ಏಲಕ್ಕಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಆರ್ಗಾನಿಕ್ ಬೆಲ್ಲ ಕೂಡ ತಂದು ಎಲ್ಲ ಕುಟ್ಟಿ ಪುಡಿ ಮಾಡಿ ಇಟ್ಟಿದ್ದೀನಿ ನಾನು. ಮಿಕ್ಸಿಗೆ ಹಾಕಬೇಕಲ್ಲ, ಹಾಗಾಗಿ ಎಲ್ಲ ರೆಡಿ ಅಂತೂ ಮಾಡಿ ಇಟ್ಕೊಂಡಿದ್ದೆ ನೋಡಿ. ದಿನ ಎಷ್ಟು ಕೆಲಸ ಆಗ್ತಾವಂದರೆ ಮನೆಯಲ್ಲಿ ನನಗೆ. ಮಗಳೇನು ಹಾಸ್ಟೆಲಿಗೆ ಹೋದ್ಲಲ್ಲ, ಅದು ಒಂದು ಸ್ವಲ್ಪ ಕೆಲಸ ಆಯಿತು. ಈಗ ನಾನು ಊರಿಗೆ ಹೋಗ್ಬೇಕಲ್ಲ, ಒಂದೊಂದು ರೆಡಿ ಮಾಡ್ಕೋತಾ ಇದ್ದೆ. ಹೋಗ್ಬೇಕಾದ್ರೆ ಮಗಳನ್ನ ಒಂಚೂರು ಭೇಟಿಯಾಗಿ ಹೋದ್ರಾಯಿತು, ನೋಡಬೇಕು, ರಿಕ್ವೆಸ್ಟ್ ಮಾಡ್ತೀನಿ ಅವರಿಗೆ. ಕಾಲೇಜಿಗೆ ಹೋಗಿ ಬಿಟ್ಟರೆ ಸರಿ, ಇಲ್ಲಾಂದರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದೆಲ್ಲ ಕೊಟ್ಟು ವಾಚ್ಮ್ಯಾನ್ ಕೈಯಾಗ ವಾರ್ಡನ್ ಕೈಯಾಗ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀವಿ ನೋಡಿ. ಹೋದರೆ ಮಗಳ ಹತ್ರ ಹೋದರೆ ನಿಮ್ಮ ಜೊತೆ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ ನೋಡಿ. ಒಂದು ಕೆ ಜಿ ಅವಲಕ್ಕಿ ಮಾಡಿದ್ದೀನಿ, ನಂತರ ಒಂದು ಅರ್ಧ ಕೆ ಜಿಯಷ್ಟು ಉಂಡೆ ಕೂಡ ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಹಾಕ್ಬಿಡ್ತೀನಲ್ಲ ನಮ್ಮ ಮನೆಯವ್ರಿಗೆ ಮಕ್ಕಳಿಗಿಬ್ಬರಿಗೂ ಈ ರೀತಿಯಾಗಿ ಮಾಡಿದರೆ ಇಷ್ಟಪಡ್ತಾರೆ ನೋಡಿ. ಏನು ಆಣ ಹಾಕಿ ಮಾಡ್ತೀವಲ್ಲ ನಾವು ಉಂಡಿನ, ಅದಕ್ಕಿಂತ ಮಿಕ್ಸಿಗೆ ಹಾಕಿದ್ರೇ ಇಷ್ಟ ಅವರಿಗೆ. ಹಾಗಾಗಿ ಸಾಯಂಕಾಲ ಕೂಡ ಆಗಿತ್ತಲ್ಲ, ನಮ್ಮ ಮನೆಯವ್ರು ಕೂಡ ಬಂದಿದ್ದರು. ಒಂದು ಸ್ವಲ್ಪ ಅವಲಕ್ಕಿ ಅದನ್ನ ತಿನ್ಲಿಕ್ಕೆ ಅವ್ರಿಗೆ ಕೊಟ್ಟು ನಂತರದಲ್ಲಿ ನಾನು ಸ್ವಲ್ಪ ಟೀ ಕೂಡ ಮಾಡೋಣ ಅಂಥೇಳಿ. ನನಗೆ ಬರೀ ಹಾಲಿನಲ್ಲಿ ಟೀ ಮಾಡಿದರೆ ಇಷ್ಟ ಆಗೋದಿಲ್ಲ ನೋಡಿ, ಹಾಗಾಗಿ ಹಾಲು ನೀರು ಎರಡು ಮಿಕ್ಸ್ ಮಾಡಿನೇ ನಾನು ಟೀ ಮಾಡಲಿಕ್ಕೆ ಇಡ್ತೀನಿ ಯಾವಾಗಲೂ. ಈಗ ಒಂದು ಸ್ವಲ್ಪ ಟೀ ಮಾಡೋಣ ಅಂತ ಅಂದ್ಕೊಂಡು ಟೀ ರೆಡಿ ಮಾಡ್ತಾಯಿದ್ದೀನಿ. ಟೀ ಪುಡಿ ಹಾಕಿ ನಂತರ ಸಕ್ಕರೆ ಅದೆಲ್ಲ ಹಾಕಿ, ಸಕ್ಕರೆ ಕಡಿಮೆ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಕೂಡ ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದೊಂದು ಟೈಮ್ ನಮ್ಮ ಮನೆಯವರೆಲ್ಲ ಸಕ್ಕರೆ ಟೀ ಮಾಡು ಅಂತಂದಾಗ ಮಾಡ್ತಿರ್ತೀನಿ ನಾನು. ಹಾಗೆ ಈಗ ಟೀ ಕೂಡ ರೆಡಿ ಆಗ್ತಾಯಿತ್ತು. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋತಾನೆ ನಾನು ಹೊರಗಡೆ ಹೋಗಿದ್ದೆ. ಅಂದರೆ ನಮ್ಮ ಮನೆಯ ಮುಂದೆಯೇ ಮಾಡ ಕೂಡ ಆಗಿತ್ತು ನೋಡಿ, ಮೋಡ ತುಂಬ ಆಗಿತ್ತು. ಹಾಗಾಗಿ ಟೀ ಸ್ವಲ್ಪ ಸ್ನ್ಯಾಕ್ಸ್ ಏನಾರು ಇದ್ದರೆ ಮಳೆ ಬರ್ತಿರೋ ಟೈಮ್ನಾಗೆ ತಿನ್ಬೇಕಂದ್ರೆ ತುಂಬ ಇಷ್ಟ ನೋಡಿ. ಹಾಗಾಗಿ ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ನಮ್ಮ ಮನೆಯವ್ರು ಕೂಡ ಬಂದಿದ್ದಾರೆ. ಹೊರಗಡೆ ಕೂಡ ಒಂಚೂರು ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ ನಾನು. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆ ಪಕ್ಕದಲ್ಲಿ ಇರುವಂಥ ಹುಡುಗರು ಕೂಡ ಇದ್ದರು ನೋಡಿ, ಅವರಿಗೂ ಕೂಡ ನಾನು ಹಾಯ್ ಮಾಡಿರಿ ಅಂತೇಳಿ ಹೇಳ್ತಾ ಇದ್ದೆ. ಅವರು ಕೂಡ ಹಾಯ್ ಆಂಟಿ ಹಾಯ್ ಆಂಟಿ ಅಂತ ಹೇಳ್ತಾಯಿದ್ರು ಅವರು. ಬರ್ರಿ ಮೇಲೆ ಮನೆಗೆ ಬರ್ರಿ ಅಂತಂದು ಕರೆದೆ ನಾನು. ಯಾಕಂದರೆ ಮಗಳು ಕೂಡ ಇಲ್ಲಲ್ಲ ಈಗ ಮನೆಯಲ್ಲಿ, ಸ್ವಲ್ಪ ಬೋರೆ ಅನಿಸುತ್ತೆ ನೋಡಿ. ಹಾಗಾಗಿ ಸ್ವಲ್ಪ ಹೊರಗಡೆನೇ ನಿಂತಿರ್ತೀನಿ, ಹುಡುಗರು ಆಟ ಆಡೋದು ಅದೆಲ್ಲ ನೋಡು ನೋಡ್ತಾ ಇರ್ತೀನಿ ನಾನು ಕೂಡ. ನಮ್ಮ ಮನೆ ಕೆಳಗನೆ ನಾವು ಅಂಗನವಾಡಿಗೆ ಬಾಡಿಗೆ ಕೊಟ್ಟಿದ್ದೀವಿ. ಅಲ್ಲಿ ಕೂಡ ಒಂದು ಸ್ವಲ್ಪ ಹೊತ್ತು ಹೋಗಿ ನಿಂತ್ಕೊಂಡಿರ್ತೀನಿ ಮಕ್ಕಳನ್ನ ನೋಡ್ಕೋತಾ. ಇಲ್ಲಿ ನಮ್ಮ ಮನೆಯವರಿಗೆ ಶೇಂಗಾ ನಂತರ ಬೆಲ್ಲ ಎರಡೂ ಕೊಟ್ಟಿದ್ದೆ ನೋಡಿ. ಶೇಂಗಾ ಹುರಿದಿದ್ನೆಲ್ಲ, ಶೇಂಗಾ ಬೆಲ್ಲ ಎರಡೂ ಕೊಟ್ಟಿದ್ದೆ. ತೋರ್ಸೋಣ ನಿಮಗೆ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೆ, ಬಟ್ ಅವ್ರು ಅಷ್ಟರಲ್ಲಿ ತಿಂದುಬಿಟ್ಟಿದ್ರು. ಮತ್ತು ನಾನು ವೀಡಿಯೋ ಏನು ಮಾಡ್ಕೊಂಡಿರ್ತೀನಲ್ಲ ಅದನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತೀನಲ್ಲ ಹಳೆ ವೀಡಿಯೋಸ್ ಎಲ್ಲ ಒಂದೊಂದಾಗಿ, ನಾನು ಫ್ರೀ ಇದ್ದಾಗ ಟೈಮ್ ಪಾಸ್ ಆಗಲಿ ಅಂಥೇಳಿ ನನ್ನ ವೀಡಿಯೋಸ್ನೇ ನಾನು ಟಿ ವಿಯಲ್ಲಿ ಹಾಗೆ ಹಾಕ್ಕೊಂಡು ನೋಡ್ತಾ ಇರ್ತೀನಿ. ನೋಡ್ತಾ ಇರ್ಬೋದು, ಹೊರಗಡೆ ಬಂದೆ ನೋಡಿ, ತುಂಬ ಮೋಡ ಆಗಿತ್ತು. ಅದ ಹೇಳ್ತಾ ಇದ್ರು ನಮ್ಮ ಮನೆಯವ್ರು, ಏನಾದರೂ ಬೇಕಾದರೆ ಫೋನ್ ಮಾಡು, ಒಂದು ಹಾಫ್ ಆನ್ ಅವರ್ ಹೊರಗಡೆ ಹೋಗಿ ಬರ್ತೀನಿ ಟೀ ಕುಡಿದು, ನೀವು ಫೋನ್ ಮಾಡಿದ್ರೆ ನಾನು ತೊಗೊಂಡು ಬರ್ತೀನಿ ತರಕಾರಿ ಏನಾದರೂ ಬೇಕಂದ್ರೆ ಅಂತ ಹೇಳಿದರು. ನಾನು ಕೂಡ ಭಾಳಷ್ಟು ಏನು ತರಕಾರಿ ತರಿಸಿಲ್ಲ ನೋಡಿ, ಯಾಕಂದರೆ ನಾನು ಕೂಡ ಊರಿಗೆ ಹೋಗ್ತೀನಲ್ಲ, ನಮ್ಮ ಮನೆಯವ್ರು ಏನು ಅಡುಗೆ ಮಾಡ್ಕೊಳ್ಳೋದಿಲ್ಲ. ಸ್ವಲ್ಪ ಉಂಡೆ ಅವಲಕ್ಕಿ ಏನಿದಾವೆ ಇವನ್ನೇ ಸ್ವಲ್ಪ ನಾನು ಎಕ್ಸ್ಟ್ರಾ ಮಾಡಿಟ್ಟಿದ್ದೀನಿ ಮಗಳಿಗೆ, ನಮ್ಮ ಮನೆಯವರಿಗೆ. ನಂತರದಲ್ಲಿ ನನಗೂ ಕೂಡ ತೊಗೊಂಡೋಗ್ಲಿಕ್ಕಾಗಿ ಈ ರೀತಿ ಮೋಡ ಆಗಿರೋದ್ರಿಂದ ನಾನು ಬಟ್ಟೆ ಎಲ್ಲ ಏನು ಹಿಂದಗಡೆ ಇದೆಯಲ್ಲ ಅಲ್ಲೇ ಹಾಕಿರ್ತೀನಿ ನೋಡಿ. ಯಾಕಂದರೆ ಬಿಸಿಲಿದೆ ಅಂಥೇಳಿ ನಾನು ಹೊರಗಡೆ ಹಿಂಗೆ ತಂತಿಗೆಲ್ಲ ಹಾಕಿರ್ತೀನಿ ಹಗ್ಗಕ್ಕೆ. ನಂತರ ಮಳೆ ಬರೋ ಟೈಮ್ನಲ್ಲಿ ಮತ್ತೆ ತೆಗಿಬೇಕಲ್ಲ ಅಂತ ಅಂದ್ಕೊಂಡು ನಾನು ಡೈರೆಕ್ಟಾಗಿ ಅಲ್ಲೇ ಹಾಕಿರ್ತೀನಿ ನೋಡಿ, ಹೊರಗಡೆನೇ ಒಣಗಾಕಿರ್ತೀನಿ. ಹಾಯ್, ಹೋಗಿ ಬಂದ್ರೆ ಸ್ಕೂಲಿಗೆ? ನೀನು ಹೋಗಿ ಬಂದು ಎಲ್ಲಿ ಹೋಗ್ತೀನಿ ನೀನು? ಅಂಗನವಾಡಿಗೆ ಹೋಗ್ತೀಯಾ?
ಬನ್ನಿ.
ಯಾರು ಬಂದರು ನಮ್ಮ ಮನೆಗೆ?
ರಂಗೋಲಿ ತುಂಬ್ಕೊಂಡ್ ಬಂದ್ರು.
ಹಾಯ್ ಹಾಯ್ ಮಾಡ್ರಿ. ಮತ್ತೆ ನೀವು ನಿಮ್ಮ ಮೊಬೈಲ್ ಒಳಗೆ ನಿಮ್ಮ ಟಿ ವಿ ಒಳಗೆ ಬರ್ತೀರಿ, ಇನ್ನು ಸರಿ ರೀ, ಹಾಯ್ ಮಾಡ್ರಿ.
ಹಾಯ್.
ಹಾಂ ಬಾ ಬನ್ನಿ.
ಹಾಯ್.
ಹಾಯ್ ಫ್ರೆಂಡ್ಸ್ ಅಂತ.
ಹೇಳು. ಹ್ಞೂ ಹೇಳ್ರಿ, ನಿಮ್ಮ ಹೆಸ್ರು ಹೇಳ್ರಿ, ಯಾವ ಸ್ಕೂಲಿಗೆ ಹೋಗ್ತೀರಿ ಹೇಳಬೇಕು.
ಅಂಗನವಾಡಿ.
ಕೈ ಕಟ್ಟು. ಹಾಂ, ಹೆಸ್ರು?
ಯಶವಂತ.
ಯಶವಂತ್. ನಿನ್ನ ಹೆಸ್ರು?
ಸರಿಯು.
ಸರಿಯು. ನೀನು ಯಾವ ಕ್ಲಾಸ್?
U K G.
ಯಾವ ಸ್ಕೂಲು?
ವಾಸವಿ.
ವಾಸವಿ. ಚಹಾ ಕುಡಿತೀರಾ? ಬಿಸ್ಕಿಟ್ ಕೊಡಲಿ? ಏನು ಬೇಕು? ಚಹಾ ಕುಡಿತೀರಾ ನೀವು?
ನಮ್ಮ ಮನ್ಯಾಗ ಗೊತ್ತಿಲ್ಲ.
ಅಯ್ಯಯ್ಯೋ, ಚಹಾ ಕುಡ್ದಿಲ್ಲ ನೀ ಇನ್ನ? ಯಾಕೆ ಮಾಡಿಲ್ಲ ನಿಮ್ಮಮ್ಮ ಇನ್ನ?
ಮಾಡಲ್ಲ.
ಯಾಕೆ ಮಾಡಲ್ಲ?
ಸುಮ್ಮನೆ ಮಾಡಲ್ಲ.
ಹೌದಾ?
ಹ್ಮ್.
ನೀನು ಚಹಾ ಕುಡಿತೀಯಾ, ಹಾಲು ಕುಡಿತೀಯಾ?
ಹಿಂಗೆ ನಿನಗೇನು ಬೇಕು ಹೇಳ? ಪೇಣಿ ಕೊಡಲಿ?
ನೀನು ನೀನಿದ್ದಿ.
ಪೇಣೆ ಕೊಡಲಿ? ಏ ಬಿಟ್ಟಿ ಈಗ ನಾನು ನಿನ್ನ ಪಾರ್ಟಿ ಇದ್ದೀನಿ. ಏನು ತಿನ್ಲಿಕತ್ತಿ ನೀನು?
ಬಿಸ್ಕಿಟ್ಟು.
ನಿಮ್ಮಮ್ಮಗೆ ಹೇಳು, ಆಂಟಿ ವಿಡಿಯೋ ಮಾಡ್ಯಾರಲ್ಲ ಮೊಬೈಲ್ನಾಗ ಬರ್ತದ ಅಂಥೇಳು. ಹಾಂ, ಏನು ಶುಭಕ್ಕ ತಿನ್ನೆ?
ಹ್ಞೂ
ಹಾಂ ತಿನ್ನು. ಹೆಂಗವನ ಬಿಸ್ಕಿಟ್ ನಾನು ಮಾಡಿದ್ದು.
ಹ್ಞೂ
ಹ್ಞೂ ಚಲೋ ಇಲ್ಲ? ಹಾಂ
ಹ್ಞೂ
ಇಲ್ಲಿದ್ನಲ್ಲ ತ್ಯಾ ಹೆಸ್ರು ಏನತ್ತಂದು ಬುಡ್ಡೆ ಏನತ್ತ ಹೆಸ್ರು?
ಹ್ಞೂ ಹೊಡಿತಾನ ನಾಡು.
ಹೊಡಿತಾನ ನಿನಗೆ? ಅದನ್ನ ಹೆಸ್ರೇನು?
ಅದು ಸಾಂತಿರೆ ಟೀಚರಿಗೆ ಯಾರ ಅವರು ಬೇಸಗ ಟೀಚರಿಗೆ ಬಸ್ಕೊಂಡ.
ಹ್ಞೂ ಬೈಸ್ಕೊಂಡ್ರನ?
ಹ್ಞೂ ಬುಡ್ಡನ.
ಏ
ಯಾವ ಹುಡುಗ?
ಇಲ್ಲ, ಆ ಹುಡುಗನ ಹೆಸ್ರು ಏನೋ ಇತ್ತಲ್ಲಪ್ಪ ಇಲ್ಲಿ, ಅಂಜಲಿ ಅಕ್ಕನ ಮಗನ ಹೆಸ್ರು?
ಬುಡ್ಡ.
ಬುಡ್ಡ್ಯಾ? ರಿಯಲ್ ಹೆಸ್ರು ಅವಂದು?
ಅದ್ವಿತ.
ಅದ್ವಿತನ? ಬುಡ್ಡೆ ಅಂತ ಯಾಕೆ ಕರೀತಾರೆ?
ಬುಡ್ಡ ಬುಡ್ಡ ಎಲ್ಲ ಮಂದಿ ಕರೀತಾರ.
ಹ್ಞೂ
ಇದು
ಅವನ ಹೆಸ್ರು ಬಂದು ಅದ್ವಿಕ್.
ಅದ್ವೈತ್.
ಅದ್ವಿತ.
ನಿಶ್ಚು ನಕ್ಷಿನ ಜೊತೆ ಆಟ ಆಡ್ತಾಯಿದ್ರು ನೋಡಿ ಇವರೆಲ್ಲ ಮಕ್ಕಳು. ಹಾಗಾಗಿ ನಾನು ಕೂಡ ಮನೆಯಲ್ಲಿ ಒಬ್ಬಳೇ ಇದ್ದೀನಲ್ಲ ಅಂಥೇಳಿ ಕರೆದೆ, ಬಂದರು. ಬಂದ ತಕ್ಷಣ ಸ್ವಲ್ಪ ಅವಲಕ್ಕಿ, ನಂತರ ಬಿಸ್ಕಿಟು, ಟೀ ಎಲ್ಲ ಕೊಟ್ಟೆ ನೋಡಿ ಮಕ್ಕಳಿಗೆ. ಅವರು ಕೂಡ ಟಿ ವಿ ನೋಡ್ತಾನೆ ಅವರು ಎಲ್ಲ ಸ್ನ್ಯಾಕ್ಸ್ ತಿಂದು ಟೀ ಕುಡಿದ್ರು. ಇಬ್ಬರು ಮಕ್ಕಳೇನು ಕುಡಿಲಿಲ್ಲ, ಒಬ್ಬನೇ ಒಬ್ಬನೇ ಯಶವಂತ್ ಅಂತೇಳಿ ಒಂದು ಸ್ವಲ್ಪ ಟೀ ಕುಡ್ದ ಅವನು ಕೂಡ. ನಾನು ಈ ವಿಡಿಯೋದಲ್ಲಿ ಏನು ಪ್ಯಾಕಿಂಗ್ ವಿಡಿಯೋ ಮಾಡೋದಾಗಲಿಲ್ಲ ನೋಡಿ. ನಾಳಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಪ್ಯಾಕಿಂಗ್ ಮಾಡೋದು, ನಂತರ ಏನೇನು ಸಾಮಾನು ತೊಗೊಂಡು ಹೋಗ್ಬೇಕು ಅನ್ನೋದು ಕೂಡ ಶೇರ್ ಮಾಡ್ತೀನಿ. Okay friends, bye, take care.